ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಕಾತ್ಯಾಯಿನಿ ಕಾತ್ಯಾಯನೇ ನಡಗಿಸ್ಬಿಟ್ರು ಅಂತ ಅನ್ನಿಸ್ತದೆ ತೀರ್ಥ. ಹಾಗಿದ್ರೆ ತೀರ್ಥ ಮಾಡಿದ್ದೇನಪ್ಪ? ಆ ಕಡೆ ಸುಭಾಷ್ ರಾಜ್ಗೆ ತಿರುಗಿ ಬಿದ್ದಿದ್ರೆ ಈ ಕಡೆ ಸಾಧನ ಹೊಸ ನಾಟಕ ಶುರುವಾಗಿದೆ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಮನ ಹೋಗಿ ಕಾಲಿಟ್ಕೋತಾಳೆ ಕಾತ್ಯಾಯಿನಿ ಅವ್ರದನ್ನ. ಆದರೆ ಸುಮನಾನ ಒದ್ದು ಕಳಿಸ್ಬಿಡ್ತಾರೆ ಈ ಕಡೆ ಕಾತ್ಯಾಯಿನಿ. Because ಇಲ್ಲಿ ಸುಮನ ತಪ್ಪಾಗಿದೆ, ನಾನು ಬೇಕು ಅಂತ ಮಾಡಿದ್ದಲ್ಲ, ಆದರೂ ಕೂಡ ನನ್ನಿಂದ ತಪ್ಪು ನಡೆದೋಗಿದೆ, ದಯವಿಟ್ಟು ಕ್ಷಮಿಸಿ, ಇದರಲ್ಲಿ ಮಾವನ್ನ ಯಾವುದೇ ಕಾರಣಕ್ಕೂ ಎಳಿಬೇಡಿ, ಏನೇ ಶಿಕ್ಷೆ ಕೊಟ್ಟರು ನನಗೆ ಶಿಕ್ಷೆ ಕೊಡಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಜೈ ಅವರು ಕೂಡ, ಜೈರಾಮ್ ಅವರು ಕೂಡ, ಹೌದು ಅತ್ತೆ ನಾನವತ್ತು ಮಾಡಿದೆ ಅಂತ ನನ್ನ ಕೊಲ್ಲೋಕೆ ಬಂದ್ಬಿಟ್ರೆ ಈಗ ಸುಮನ ತಪ್ಪು ಮಾಡಿದಾಳೆ, ಅವಳಿಗೂ ಕೂಡ ಶಿಕ್ಷೆ ಕೊಡಬೇಕಲ್ವ ಅಂತ ಹೇಳ್ತಿದ್ರೆ ಶಿಕ್ಷೆ ಕೊಟ್ಟೆ ಕೊಡ್ತೀನಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡದೆ ಬಿಡೋಳಲ್ಲ ಈ ಕಾತ್ಯಾಯಿನಿ ಅಂತ ಹೇಳಿದ ತಕ್ಷಣ ಈ ಕಡೆ ಖುಷಿ ಆಗ್ಬಿಡುತ್ತೆ ಜೈರಾಮ್ಗೆ. ಈ ಕಡೆ ನನಗೆ ಅನ್ಯಾಯ ಆಗಿರೋದು, ನನ್ನ ಮಕ್ಕಳಿಗೆ ಅನ್ಯಾಯ ಆಗಿರೋದು, ನನ್ನ ಮಗಳನ್ನ ಕಳ್ಕೊಂಡೆ ಅವತ್ತು, ಇವತ್ತು ಇವಳಿಂದಾಗಿ ಮತ್ತೊಬ್ಳು ಮಗಳು ಭವಿಷ್ಯ ಹಾಳಾಗಿದೆ, ಅವಳು ತನ್ನ ಜೀವನನ ಕಳ್ಕೊಂಡಿದ್ದಾಳೆ ಅಂದಮೇಲೆ ನಾನು ಬಿಡ್ತೀನಿ ಅಂತ ಅನ್ಕೊಂಡಿದ್ರ ತಪ್ಪು ಮಾಡಿದ ಅವಳಿಗೆ ಶಿಕ್ಷೆ ಕೊಡಬೇಕಾಗಿರೋದು ನಾನೇನೆ, ಯಾಕಂದರೆ ಅನ್ಯಾಯ ಆಗಿರೋದು ನನಗೆ ನನ್ನ ಮಕ್ಕಳಿಗೆ, ಹಾಗಾಗಿ ಶಿಕ್ಷೆ ಏನು ಅನ್ನೋದನ್ನ ನಾನೇ ನಿರ್ಧಾರ ಮಾಡ್ತೀನಿ ಅಂತ ಹೇಳ್ತಾರೆ ಕಾತ್ಯಾಯಿನಿ. ಅದಕ್ಕೆ ಈ ಕಡೆ ತೀರ್ಥ ತಿರುಗಿ ಬೀಳ್ತಾರೆ. ಯಾರು ನನ್ನ ಹೆಂಡತಿಗೆ ಶಿಕ್ಷೆ ಕೊಡೋದು? ಕೊಡಿ ನೋಡೋಣ, ನನ್ನ ಹೆಂಡತಿಗೆ ಶಿಕ್ಷೆ ಕೊಡೋದಕ್ಕೆ ನಾನು ಬಿಡೋನಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಸಾಹೇಬ್ರ, ದಯವಿಟ್ಟು ಸುಮ್ಮನಿರಿ, ನಾನು ತಪ್ಪು ಮಾಡಿದೆ, ನನ್ನಿಂದ ತಪ್ಪಾಗಿದೆ, ಅವ್ರ ಮನಸ್ಸಿಗೆ ನೋವಾಗಿದೆ, ಶಿಕ್ಷೆ ಕೊಡಲಿ ಬಿಡಿ ಅಂತ ಸುಮ್ಮನೆ ಕೇಳ್ಕೊತಿದ್ರು. ನೀವು ನೀ ಸುಮ್ಮನಿರಿ ಸುಮ್ಮನೆ ಅವರ, ನನ್ನ ಹೆಂಡತಿಗೆ ಶಿಕ್ಷೆ ಕೊಡೋಕೆ ಇವ್ರು ಯಾರು ಅಂತ ಪ್ರಶ್ನೆ ಮಾಡ್ತಿದ್ರೆ ತೀರ್ಥ ಸುಮ್ಮನಿರು, ಅವಳ ಮನಸ್ಸಿಗೆ ಆಘಾತ ಆಗಿದೆ, ನೋವಾಗಿದೆ, ಏನೋ ಹೇಳ್ಕೊತಾಳೆ, ಹೇಳ್ಕೊಳ್ಳಿ, ಆ ನಂತರ ಯೋಚನೆ ಮಾಡೋಣ, ದಯವಿಟ್ಟು ಸುಮ್ಮನಿರು ಅಂತ ಕೇಳ್ಕೊತಿದ್ದಾರೆ ಈ ಕಡೆ ಅಪ್ಪ ಕೂಡ. ಆದರೂ ಅಪ್ಪ ನೀವು ಸುಮ್ಮನಿರಿ, ನಿಮಗೆ ಗೊತ್ತಾಗೋದಿಲ್ಲ, ಇಲ್ಲಿ ತಪ್ಪು ಮಾಡಿರೋದು ನನ್ನ ಹೆಂಡತಿ ಮಾತ್ರನಾ, ನೀವ್ಯಾರು ಕೂಡ ತಪ್ಪೇ ಮಾಡಲಿಲ್ವಾ, ನೀವು ಎಲ್ಲರ ಪಾತ್ರ ಕೂಡ ಇದೆ ಅಲ್ವಾ ಈ ತಪ್ಪಲ್ಲಿ? ನಿಜ ಹೇಳಬೇಕು ಅಂದರೆ ಹಣ ನಿನ್ನಿಂದಾನೇ ತಪ್ಪಾಗಿದ್ದು, ಅದಕ್ಕೆ ನೀವು ಕೂಡ ಇದ್ರಲ್ಲಿ ಪಾತ್ರ ಆಗಿದ್ದೀರಾ, ನಿಮಗೂ ಕೂಡ ಶಿಕ್ಷೆ ಆಗಬೇಕಾಗತ್ತೆ. ನನ್ನ ಹೆಂಡತಿಗೆ ಮಾತ್ರ ಶಿಕ್ಷೆ ಆಗೋದಲ್ಲ, ಜೊತೆಗೆ ಅಪ್ಪ ನಿಮ್ಮದು ಕೂಡ ಶಿಕ್ಷೆ ಆಗಬೇಕಾಗತ್ತೆ, ಯಾಕಂದರೆ ನಿಮ್ಮದು ಕೂಡ ತಪ್ಪಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದೇ ನೀವೇ ನಿಜ, ನೀವೇನು ತಪ್ಪೇ ಮಾಡಿಲ್ವಾ? ನಿಜ ಹೇಳಬೇಕು ಅಂದರೆ ಸುಮ್ಮನೆ ಅವ್ರಿಗೆ ಈ ಮದುವೆ ಆಲೋಚನೆನೇ ತಲೆಯಲ್ಲಿ ಇರಲಿಲ್ಲ, ನೀವೇ ಅಲ್ವಾ ಈ ಮದುವೆ ಆಲೋಚನೆ ಸುಭಾಷ್ ಜೊತೆ ಮಾಡೋದನ್ನ ತೆಗೆದಿದ್ದು? ಅದಾದ ನಂತರ ಕೂಡ ನಿಮ್ಗೆ ಗೊತ್ತಾಯ್ತು ಸುಭಾಷ್ ರಾಜಿ ಲವ್ ಮಾಡ್ತಿದ್ದಾರೆ ಅಂತ, ಅವ್ರು ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೂ ಮದುವೆ ತನಕ ತಗೊಂಡು ಬಂದವ್ರು ಯಾರು? ಶಿಕ್ಷೆ ಆಗಬೇಕು ಅಂದರೆ ನಿಮಗೂ ಕೂಡ ಶಿಕ್ಷೆ ಆಗ್ಬೇಕಲ್ವಾ ಅಂತ ಹೇಳ್ತಿದ್ರೆ ಎಂತ ಮಾತಾಡ್ತಿದ್ಯಾ, ನನಗೆ ಇಷ್ಟು ತಿರುಗಿಸಿ ಮಾತಾಡ್ತಿದ್ಯಾ, ಇಷ್ಟೆಲ್ಲ ಆಗಿರೋದು ನಿಮ್ಮಿಂದ, ನಿಮ್ಮಿಂದಾಗಿ ನನಗೆ ಅನ್ಯಾಯ ಆಗಿದೆ ಅಂತ ಕಾತ್ಯಾಯಿನಿ ಅವರು ಹೇಳ್ತಿದ್ರೆ, ಹೌದು ಅತ್ತೆ ನಿಮಗೆ ಅನ್ಯಾಯ ಆಗಿದೆ, ನಿಮಗೆ ಮಾತ್ರ ಅನ್ಯಾಯ ಆಗಿಲ್ಲ, ನೀವು ದ್ವೇಷ ಕಾರ್ತ ನಮ್ಮನೆಯವ್ರಿಗೂ ಕೂಡ ಕಷ್ಟ ಆಗಿದೆ, ಅಪ್ಪ ಕಷ್ಟ ಅನುಭವಿಸ್ತಾರೆ, ನಾವು ಅಪ್ಪನ ಕಷ್ಟ ಎಷ್ಟು ಅಂತ ನೋಡಿದ್ದೀವಿ, ನಿಮ್ಮಿಂದಾಗಿ ನಮ್ಮಣ್ಣಂಗೂ ಕೂಡ ಥ್ರೆಟ್ ಇತ್ತು, ಇಲ್ಲಿ ಇಬ್ರಿಗೂ ಕೂಡ ನೋವಾಗಿದೆ, ಇಬ್ಬರೂ ಕೂಡ ಕಷ್ಟ ಅನುಭವಿಸಿದೀವಿ ಅಂತ ಹೇಳ್ತಿದ್ದಾರೆ. ನಾನು ಕೂಡ ಸುಮ್ಮನಿದ್ದೆ ಅಪ್ಪನ ಮುಖ ನೋಡಿಕೊಂಡು, ಅಪ್ಪ ಎಷ್ಟು ಕಷ್ಟಪಟ್ಟರು ತಂಗಿನ ಕಳ್ಕೊಂಡು ಅಂತ ಗೊತ್ತಿತ್ತು. ಆದರೆ ನೀವು ಈ ರೀತಿಯೆಲ್ಲ ಜಬರ್ದಸ್ತಾಗಿ ಮೆರೆದು ಶಿಕ್ಷೆ ಕೊಡ್ತೀನಿ ಹಾಗೆ ಹೀಗೆ ಅಂತಿದ್ರೆ ನಾನೊಬ್ಬ ಮಿನಿಸ್ಟರ್ ಅನ್ನೋದನ್ನು ಮರಿಬೇಡಿ. ನನ್ನ ಹೆಂಡತಿಗೆ ಈ ರೀತಿ ಕೊಲೆ ಬೆದರಿಕೆ ಇದೆ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಗತ್ತಾ, ನನ್ನ ಅಧಿಕಾರನ ಯೂಸ್ ಮಾಡಿಕೊಂಡು ನಿಮಗೆ ಶಿಕ್ಷೆ ಕೊಡಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಏನು ನಿನ್ನ ಅಧಿಕಾರನ ಯೂಸ್ ಮಾಡಿಕೊಂಡು ಶಿಕ್ಷೆ ಕೊಡಿಸ್ತೀನಿ ಅಂತ ನನಗೆ ಹೇಳ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ ಇನ್ನೇನು ಮಾಡೋದು ಅಂತ ಕೇಳ್ತಿದ್ದಾರೆ. ಈ ಕಡೆ ತೀರ್ಥ, ನೀನು ಸುಮ್ಮನಿರು, ಸುಮ್ಮನೆ ತಪ್ಪು ಆಗಿದೆ, ಬೇಕು ಅಂತ ಅವಳು ಮಾಡಿದ್ದೇ ಇರಬಹುದು, ಆದರೆ ಅವಳಿಂದ ತಪ್ಪಾಗಿರೋದು ನಿಜ ಅಲ್ವಾ ಅಂತ ಸಾಧನ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲೆಲ್ಲ ಇಷ್ಟೆಲ್ಲ ಆಗಿದೆ, ನಮಗೆ ವಿಷಯ ಹೇಳ್ದೇ ಇರೋದ್ರಿಂದ, ನಮಗೆ ವಿಷಯ ಹೇಳಿದಿದ್ರೆ ಇದು ಯಾವುದು ಕೂಡ ನಡೀತಿರ್ಲಿಲ್ಲ ಅಂತ ಕೂಡ ಸಾಧನ ಹೇಳ್ತಾಳೆ. ನಂತರ ಈ ಕಡೆ ತೀರ್ಥನ ಕೂಡ ಬಾಯಿ ಮುಚ್ಚೋಕೆ ಕೇಶವ ಪ್ರಸಾದ್ ಅವರು ಟ್ರೈ ಮಾಡ್ತಿದ್ರು ಕೂಡ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತೀರ್ಥ ಯಾರದೇ ಮಾತನ್ನ ಕೂಡ ಕೇಳೋಕೆ ರೆಡಿ ಇಲ್ಲ. ಅಪ್ಪ, ನೀವು ಅವತ್ತು ಹೇಗೆ ನಿಮ್ಮ ಮಗನ ಕಾಪಾಡ್ಕೊಳ್ಳೋಕೆ ಮುಂದೆ ನಿಂತರು, ಇವತ್ತು ನನ್ನ ಹೆಂಡತಿನ ಕಾಪಾಡ್ಕೊಳ್ಳೋಕೆ ನಾನು ಮುಂದೆ ನಿಂತೇ ನಿಲ್ತೀನಿ. ನನ್ನ ಹೆಂಡ್ತಿನ ಯಾರು ಶಿಕ್ಷೆ ಕೊಡ್ತೀನಿ ಅದು ಇದು ಅಂತ ಮಾತಾಡಿದ್ರೆ ಕೇಳ್ಕೊಂಡೆಲ್ಲ ನಿಲ್ಲೋನಲ್ಲ ನಾನು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ತನ್ನ ಹೆಂಡತಿ ಎಷ್ಟೇ ಕನ್ವಿನ್ಸ್ ಮಾಡಿ ಸುಮ್ಮನಿರು ಸುಮ್ಮನಿರಿ ಅಂತ ಸುಮ್ಮನೆ ಹೇಳಿದ್ರು ಕೂಡ ತೀರ್ಥ ಸುಮ್ಮನಿರೋ ಮಾತೇ ಇಲ್ಲ. ಈ ಕಡೆ ಸಾಧನ ಅಂತೂ ಬಿಗ್ ಶಾಕ್ ಆಗ್ತಾ ಇದ್ರೆ ಆ ಕಡೆ ಸುಭಾಷ್ ಅಂತೂ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ರಾಜಿ ಬಂದಿದ್ದೆ, ಏನೂ ಆಗೋದಿಲ್ಲ ಸುಭಾಷ್, ನೀನು ಸಮಾಧಾನ ಮಾಡ್ಕೊ ಅಂತಿದ್ರೆ ನೀನು ನನ್ನ ಜೊತೆ ಮಾತಾಡಬೇಡ, ಏನು ಮಾಡಿಬಿಟ್ಟೆ ನಾನು, ನನ್ನ ಅಮ್ಮನಿಗೆ ಏನಾಗುತ್ತೋ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ ನಾನು ಅಂತ ಹೇಳಿ ತನಗೆ ತಾನೇ ಹೊಡ್ಕೋತಿದ್ದಾನೆ ಸುಭಾಷ್. ಪ್ಲೀಸ್ ಸುಭಾಷ್, ಏನೂ ಮಾಡ್ಕೋಬೇಡ, ದಯವಿಟ್ಟು ಸುಮ್ಮನಿರು ಅಂತ ಕೇಳ್ಕೊತಿದ್ರೆ ಎಲ್ಲ ನಿನ್ನಿಂದಾನೇ ಆಗಿದ್ದು ರಾಜಿ, ನಿನ್ನಿಂದಾನೇ ಅಂತ ಹೇಳ್ತಿದ್ರೆ ನನ್ನನ್ನು ಯಾಕೆ ಮದುವೆ ಆದೆ, ನೀನು ಮದುವೆ ಆಗಬಾರ್ದಿತ್ತು ಅಂದಾಗ ಇನ್ನೇನು ಮಾಡಲಿ, ನಾನು ನಿನ್ನ ಪ್ರೀತಿ ನೀನು ನನ್ನ ಪ್ರೀತಿ ಮಾಡಿದ ಹುಡುಗಿ, ನಾನು ಪ್ರೀತಿ ಮಾಡಿದ್ದು ಹುಡುಗಿನ ಬದುಕಿಸ್ಬೇಕು ಅನ್ನೋ ಕಾರಣಕ್ಕೆ ನಿನಗೆ ಮದುವೆ ಆದೆ. ಆದರೆ ಅಲ್ಲಿ ನನ್ನ ಮನೆಯವ್ರಿಗೆ ಅನ್ಯಾಯ ಮಾಡ್ದೆ, ನನ್ನ ಮನೆಯವ್ರನ್ನ ಎಂಥ ಕಠಿಣ ಪರಿಸ್ಥಿತಿಗೆ ಸಿಕ್ಸಾಕಿಸ್ಬಿಟ್ಟೆ. ಅಲ್ಲಿ ನನ್ನ ಅಮ್ಮಂಗೆ ಹುಷಾರಿಲ್ಲ, ಅಲ್ಲಿ ಕಾತ್ಯಾಯಿನಿ ಅತ್ತ ನನ್ನ ಅಪ್ಪನ ಬಿಡ್ತಾ ಇಲ್ಲ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಂಥ ಪಾಪಿ ನಾನು, ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನಿನ್ನಿಂದಾನೇ ಎಷ್ಟು ಇಷ್ಟೆಲ್ಲ ಆಗಿದ್ದು, ನೀನು ಅರ್ಥ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ನಡೀತಿತ್ತ. ನನ್ನಪ್ಪ ನನ್ನ ಮೇಲೆ ನಂಬಿಕೆ ಇಟ್ಟಿದ್ರು, ತಾಯಿ ಥರ ನೋಡ್ಕೋತಿದ್ದ ನನ್ನ ಅತ್ತಿಗೆ ಮಾತಿಗೆ ಸುಳ್ಳು ಮಾಡಿಬಿಟ್ಟೆ, ನಂಬಿಕೆ ದ್ರೋಹ ಮಾಡಿದ ಪಾಪಿ ನಾನು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನನ್ನ ಮುಖ ತೋರಿಸ್ಬೇಡ ನೀನು ಅಂತ ಸುಭಾಷ್ ಕೆಂಡ ಕಾರ್ತಿದ್ದಾರೆ. ಈ ಕಡೆ ರಾಜಿ ಅಂತೂ ಕುಸ್ತೋಗ್ತಿದ್ದಾಳೆ. Because ಮದುವೆ ಆದ ದಿನಾನೇ ಇಲ್ಲಿ ರಾಜಿ ಸುಭಾಷ್ನ ಎದುರು ಹಾಕೊಂಬೇಕಾಗಿದೆ. Because ಇಷ್ಟ ಇಲ್ಲದೇ ಇದ್ರೂ ಕೂಡ ಸುಭಾಷ್ ಅವಳನ್ನು ಬದುಕಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ತಾಳಿ ಕಟ್ಟಿದ್ರು. ಆದರೆ ಇವತ್ತು ತನ್ನ ಮನೆ ಇಂಥ ಒಂದು ಪರಿಸ್ಥಿತಿಗೆ ಸಿಕ್ಕಾಕೊಂಡಿರುವುದರಿಂದಾಗಿ ಇಲ್ಲಿ ಸುಭಾಷ್ ತಲೆ ಕೆಟ್ಟು ಹೋಗಿದೆ. ಈ ಕಡೆ ರಾಜಿಗೂ ಕೂಡ ಮನಸ್ಸು ಒಡೆದು ಹೋಗ್ತಾ ಇದೆ. ಆ ಕಡೆ ತೀರ್ಥ ಹತ್ರ ಸುಮ್ಮನ ದಯವಿಟ್ಟು ಸಾಹೇಬ್ರೆ, ಯಾಕೆ ರೀತಿ ಮಾತಾಡಿದ್ರೆ? ಪಾಪ ಅತ್ತೆ ಮತ್ತು ಮಾವನ ಮನಸ್ಸಿಗೆ ಇಬ್ರಿಗೂ ಕೂಡ ನೋವಾಗಿದೆ ಅಲ್ವಾ, ಅವ್ರಿಗೆ ಅನ್ಯಾಯ ಆಗಿದೆ ಅಲ್ವಾ, ಅದಕ್ಕೆ ಅವ್ರು ಏನೋ ಕೋಪದಲ್ಲಿ ಮಾತಾಡ್ತಿದ್ರು. ಶಿಕ್ಷೆ ಕೊಟ್ಟಿದ್ರೆ ನಾನು ಅನುಭವಿಸ್ತಿದ್ದೆ, ಆದರೆ ಯಾಕೆ ನೀವು ಈ ರೀತಿ ಮಾಡಿದ್ರಿ ಅಂದಾಗ ಯಾಕೆ ಸುಮನವ್ರೆ ನೀವು ಒಬ್ಬರೇ ತಪ್ಪು ಮಾಡಿದ್ರೆ ಅಲ್ಲಿ ಎಲ್ಲರೂ ಕೂಡ ತಪ್ಪು ಮಾಡಿದಾರಲ್ವಾ? ಏನಾದರೂ ಒಳ್ಳೇದಾದರೆ ಮಾತ್ರ ಕ್ರೆಡಿಟ್ ಎಲ್ಲ ಹೋಗಬೇಕು, ತಪ್ಪಾದರೆ ಎಲ್ರಿಗೂ ಕೂಡ ಹೋಗಬಾರ್ದ? ಅಲ್ಲಿ ಎಲ್ಲರ ತಪ್ಪು ಕೂಡ ಇದೆ, ಅದಕ್ಕೆ ಎಲ್ಲರ ತಪ್ಪನ್ನು ತೋರಿಸ್ದೆ ಅಷ್ಟೇ, ಅದನ್ನು ಬಿಟ್ಟು ಇನ್ನೇನೂ ಇಲ್ಲ. ಅಪ್ಪ ಹೇಗೆ ಅಣ್ಣನ ಅವತ್ತು ಬಿಟ್ಕೊಳ್ಳಿಲ್ವೋ ಹಾಗೆ ನಾನು ನನ್ನ ಹೆಂಡತಿನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಸಾಹೇಬ್ರೆ ಅವ್ರಿಗೆ ಎಷ್ಟೋ ಸಮಾಧಾನ ಆಗ್ತಿತ್ತು, ಯಾಕಂದರೆ ಅವ್ರಿಗೆ ತುಂಬ ಆಘಾತ ಆಗಿದೆ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ತೀರ್ಥ ಮಾತ್ರ ತನ್ನ ಮಾತನ್ನು ಮೀರ್ತಿಲ್ಲ, ಮಾತಿಗೆ ಬದ್ಧವಾಗಿದ್ದಾರೆ. ಜೊತೆಗೆ ಅವತ್ತು ಅಣ್ಣ ಅದಕ್ಕೆ ಏನಾದರೂ ನನ್ನ ಜೊತೆ ನಿಂತ್ರ ಎಲೆಕ್ಷನಲ್ಲಿ ನಾನು ಸೋಲ್ಬೇಕು ಅಂತ ಬಯಸಿದ್ರು, ಆದರೆ ಅವತ್ತು ನೀವು ನನ್ನ ಜೊತೆ ನಿಂತು ಗೆಲ್ಲಬೇಕು ಅಂತ ಬಯಸಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಅದು ನನ್ನ ಕರ್ತವ್ಯ ಆಗಿತ್ತು ಅಂದಾಗ ಇದು ಕೂಡ ನನ್ನ ಹೆಂಡತಿನ ಕಾಪಾಡೋದು ನನ್ನ ಕರ್ತವ್ಯ ಸುಮನ ಅವರೇ ಅಂತಾನೆ ಹೇಳ್ತಾರೆ. ಅಷ್ಟರಲ್ಲಿ ಪದ್ಮ ಅವರು ಎದ್ದು ಬರ್ತಾರೆ. ಎದ್ದು ಬರ್ತಿದ್ದಾಗೆ ಅಮ್ಮ ನೀವು ಯಾಕೆ ಎದ್ದು ಬಂದ್ರಿ ಅಂದಾಗ ಈ ಕಡೆ ಸುಮನಾನ ಕರೆದು ಸಮಾಧಾನ ಮಾಡ್ಕೊಮ, ಎಲ್ಲ ಒಳ್ಳೇದಾಗತ್ತೆ, ಇವತ್ತು ತೀರ್ಥ ನೀನು ಗಂಡನ ಧರ್ಮನ ನಿಭಾಯಿಸಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ಅದು ಅಂದಾಗ ನೀನು ಸರಿಯಾಗಿ ಮಾತಾಡಿದ್ಯಾ ತೀರ್ಥ, ನೀನು ನಿನ್ನ ಹೆಂಡತಿ ಪರ ನಿಂತೆ, ಆದರೆ ಇವತ್ತು ನನ್ನ ಗಂಡನ ಪರ ನಿಲ್ಲೋ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅಮ್ಮ, ನಾವಿದ್ದೀವಿ ಅಂತ ಸುಮನ ಮತ್ತೆ ತೀರ್ಥ ಇಬ್ಬರು ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಸುಮನಾನ ನೀನೇ ಕಾಪಾಡ್ಕೋಬೇಕು, ಕಾತ್ಯಾಯಿನಿ ದ್ವೇಷ ಜೊತೆಗೆ ಮನೆಯವರ ಸಂಚುಗಳ ನಡುವೆ ಸುಮನಾನ ನೀನೇ ಕಾಪಾಡಬೇಕು ಅಂತ ಪದ್ಮವ್ರು ಹೇಳ್ತಾರೆ. ನಂತರ ಈ ಕಡೆ ಪದ್ಮವ್ರನ್ನ ರೆಸ್ಟ್ ತಗೊಳ್ಳಿ ಅಂತ ಅವರು ಕೂಡ ಕಳಿಸ್ತಾರೆ. ನಂತರ ಈ ಕಡೆ ಕಾತ್ಯಾಯಿನಿ ಅವರು ತುಂಬ ಸಿಟ್ಟು ಮಾಡ್ಕೊಂಡಿದ್ದಾರೆ. ಏನು ನಿನ್ನ ಮಗ ನನ್ನ ಜೈಲಿಗೆ ಕಳಿಸು ಶಿಕ್ಷೆ ಕೊಡಿಸ್ತಾನೆ ಅನ್ಕೊಂಡಿದ್ಯಾ, ಏನು ಕೊಡಿಸ್ಲಿ ಕೊಡಿಸ್ಲಿ, ಅಧಿಕಾರ ಮಿಸ್ಯೂಸ್ ಮಾಡ್ಕೋತಾನ ಅವನು ಅಂತ ಹೇಳ್ತಿದ್ರೆ ದಯವಿಟ್ಟು ಏನೋ ಹೆಂಡತಿಗೋಸ್ಕರ ಆ ರೀತಿ ಮಾತಾಡ್ಬಿಟ್ಟ, ಕ್ಷಮಿಸ್ಬೇಡು ಅಮ್ಮ, ನಿನ್ನ ಮನಸ್ಸಿಗೆ ಎಷ್ಟು ಆಘಾತ ಆಗಿದೆ ಅಂತ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಧನ ಕೂಡ ಏನೋ ಹೇಳೋಕೆ ಹೋಗ್ತಾರೆ, ನೀನು ಮಾತಾಡಬೇಡ ಅಂತ ಅವ್ರನ್ನ ಕೂಡ ಬಾಯಿ ಮುಚ್ಚಿಸ್ತಾರೆ ಕಾತ್ಯಾಯಿನಿ. ನಂತರ ನಿನ್ಗೆ ಏನು ಬೇಕು, ಏನು ಬೇಕಿದ್ರು ಶಿಕ್ಷೆ ಕೊಡು, ಏನು ಬೇಕಿದ್ರು ಮಾತಾಡು ಅಂದಾಗ ನನ್ನ ಕಂಡೀಷನ್ ಇದೆ ಅಂತಾರೆ. ಏನು ಕಂಡೀಷನ್ ಅಂದಾಗ ಈಗ ಹೇಳೋದಿಲ್ಲ, ಹೇಳಬೇಕಾದ ಸಮಯ ಬಂದಾಗ ಹೇಳ್ತೀವಿ, ಆದರೆ ನಾನು ನನ್ನ ಮಗಳು ಅಲ್ಲಿ ತನಕ ಇಲ್ಲೇ ಇರ್ತೀವಿ ಅಂದಾಗ ಧಾರಾಳವಾಗಿರ್ಬೋದು, ನೀನು ಇದ್ದರೆ ನಾನು ನಿಜವಾಗ್ಲೂ ಕೊಡೋ ಖುಷಿನೇ ಅಂತ ಹೇಳ್ತಾರೆ. ನಂತರ ಬಾ ಹಾಸಿನಿ ಅಂತ ಹೇಳಿ ಕಾತ್ಯಾಯಿನಿ ಅವ್ರನ್ನ ಕರ್ಕೊಂಡು ಹೋದರೆ ಈ ಕಡೆ ಸಾಧನ ಹತ್ರ ಜಯರಾಮ್ ಅವರು ಬಂದಿದ್ದೆ, ಏನಿದು ಅತ್ತೆ ಏನು ಉಲ್ಟಾ ಹೊಡೆದ್ಬಿಟ್ರಲ್ಲ, ಏನೂ ಕೂಡ ಮಾಡಲೇ ಇಲ್ಲ ಸುಭಾಷ್ಗೆ, ನನಗವತ್ತು ಆ ರೀತಿ ಎಲ್ಲ ಕೂಗಾಡಿ ಸಾಯಿಸ್ಬೇಕು ಅಂತಾನೆ ಬಂದರು, ಇವಾಗ ನೋಡಿದ್ರೆ ಅವ್ರು ಮನೆ ಬಿಟ್ಟೆ ಹೋಗ್ಲಿಲ್ವಲ್ಲ, ಎಲ್ಲ ಕೂಡ ಉಲ್ಟಾ ಹೊಡೆದ್ಬಿಡ್ತಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅವತ್ತಿನ ಪರಿಸ್ಥಿತಿನೇ ಬೇರೆ, ಇವತ್ತಿನ ಪರಿಸ್ಥಿತಿನೇ ಬೇರೆ, ಅದನ್ನ ನಿನ್ಗೆ ಹೇಳಿದ್ರು ಕೂಡ ಅರ್ಥ ಆಗಲ್ಲ, ಆಕಾಶ ಭೂಮಿನ ಒಂದ್ ಮಾಡ್ಬಿಡ್ತೀಯ ಅಂತ ಹೇಳ್ತಿರೋ ಅಷ್ಟರಲ್ಲಿ ರಾಜಿ ಸಾಧನಾಗೆ ಕಾಲ್ ಮಾಡ್ತಾರೆ. ಇವರಿಬ್ರು ಆಚೆನೇ ಇದ್ದಾರ, ಮರ್ತೆ ಹೋಯ್ತಲ್ಲಪ್ಪ ಅಂತ ಅನ್ಕೊಂಡು ಕಾಲ್ ರಿಸೀವ್ ಮಾಡ್ತಾರೆ. ಇಲ್ಲಿ ಸುಭಾಷ್ ಹುಚ್ಚು ಥರ ಆಡ್ತಿದ್ದಾರೆ, ಯಾರೂ ಕೂಡ ನಮ್ಮನ್ನ ಕರೀತಿಲ್ಲ, ಏನು ಮಾಡೋದು ಅಂದಾಗ ಇಲ್ಲಿ ಅತ್ತೆ ಏನೆಲ್ಲ ಮಾಡಿದ್ರು ಗೊತ್ತಾ, ಮಾವಂಗೆ ಎಷ್ಟೆಲ್ಲ ಬೈದ್ರು, ಎಲ್ಲವನ್ನ ಕೂಡ ಒಮ್ಮೆ ಕ್ಷಮೆ ಕೇಳಿ ಕಾಲು ಇಟ್ಕೊಂಡಿದ್ರೆ ಎಲ್ಲ ಕೂಡ ಸರಿ ಹೋಗ್ಬಿಡ್ತಿತ್ತು ಸುಮನ, ಆದರೆ ಏನೂ ಕೂಡ ಮಾಡಲಿಲ್ಲ, ಮಾಡು ಅಂದರೂ ಕೂಡ ನಾನು ಯಾಕೆ ಮಾಡಲಿ ಅಂತ ಹೇಳಿದ್ಲು. ನಾನಿದ್ದಿದ್ರೆ ಕಾಲಿಟ್ಕೊಂಡು ಕೇಳ್ಕೊತಿದ್ದೆ, ಆಗ ನಿಮ್ಮ ಸಂಸಾರ ಕೂಡ ಸರಿ ಅಂತ ಸಾಧನ ಸುಳ್ಳು ಹೇಳ್ತಿದ್ರೆ ವಾವ್ ಎಂಥ ಮಹಾನ್ ನಾಟಕ ಮಾಡ್ತಾ ಇದೀಯ ಸಾಧನ ಅಂತ ಜಯರಾಮ್ ಮನಸ್ಸಲ್ಲೇ ಅನ್ಕೋತಿದ್ದಾರೆ.
ಅಯ್ಯೋ ಅಕ್ಕ ಬಿಡಿ ಅವಳ ಕತೆನ, ಆದರೆ ನಾವು ಏನು ಮಾಡೋದು ಇಲ್ಲಿ ಅಂತಾನೆ ಅರ್ಥ ಆಗ್ತಿಲ್ಲ. ಯಾರೂ ನಮ್ಮನ್ನ ಕರೀತಿಲ್ಲ. ಇಲ್ಲಿ ಸುಭಾಷ್ ಬೇರೆ ಎಲ್ಲದಕ್ಕೂ ನಾನೇ ಕಾರಣ ಅಂತ ಹೇಳ್ತಿದ್ದಾನೆ, ಬ್ಲೇಮ್ ಮಾಡ್ತಿದ್ದಾನೆ. ಏನು ಮಾಡಲಿ ನಾನು ಅಂದರೆ ಹೋಗಿ ಸಾಯಿ ಅಂತ ಮನಸ್ಸಲ್ಲೇ ಅನ್ಕೋತಾರೆ ಸಾಧನ. ನಂತರ ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಹೊರಗಡೆ ಇರೋದಕ್ಕೆ ಬಿಡುವುದಿಲ್ಲ. ಕಾತ್ಯಾಯಿನಿ ಅತ್ತೆ ಮಾವನ ಕಾಲಾದರೂ ಹಿಡಿದು ಕೇಳ್ಕೊಂಡು ನಿಮ್ಮಿಬ್ಬರನ್ನ ಖಂಡಿತ ಮನೆ ಒಳಗಡೆ ಕರೆಸ್ಕೋತೀನಿ ಅಂತ ಹೇಳಿದ್ರೆ ಯಾವ ಚಂದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಅಕ್ಕ, ನಿಮ್ಮನ್ನು ಅಕ್ಕನ ಥರ ನೋಡ್ತಿದ್ದೀನಿ, ನೀವು ನನ್ನ ತಂಗಿ ಥರ ನೋಡ್ತಿದ್ದೀರಾ ಅಂತ ರಾಜು ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ಸಾಧನ ರಾಜುನ ಇಟ್ಕೊಂಡು ತನ್ನ ಕೆಲಸ ಸಾಧಿಸ್ಕೊಂಡು ಸುಮನ ಒಂದು ದರ್ಬಾರ್ನ ಸುಮನ ಮೇಲೆ ಇರ್ತಕ್ಕಂಥ ನಂಬಿಕೆನ ಕುಸಿಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಸಾಧನ ಅನ್ಕೊಂಡಾಗೆ ಆಗತ್ತಾ, ಮುಂದೇನಾಗತ್ತೆ? ಈ ಕಡೆ ಕಾತ್ಯಾಯಿನಿ ಮತ್ತು ಅವರ ಮಗಳ ಪ್ಲಾನ್ ಆಗುತ್ತಾ, ಭರ್ಜರಿಯಾಗಿ ಸರ್ಜರಿಯಾಗಿ ಮುಂದುವರಿತಾ ಎಪಿಸೋಡ್ಸ್ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.